ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ನಾವು ನಮ್ಮ ಆತ್ಮೀಯ ಸ್ನೇಹಿತನಾದ ರಾಜು ಹೊಸ್ಮನೆ ಮತ್ತು ಬಂಗಾರ ನಾಯಕರು ನಮ್ಮ ಮೂರು ಸೀಟು ಕೂಡ ಈ ಗುಂಡ್ಲುಪೇಟೆಯಲ್ಲಿ ಸುಮಾರು 30 ವರ್ಷದ ಹಿಂದನೂ ಕೂಡ ಆತ್ಮೀಯವಾಗಿ ಒಂದು ಚೂರು ಮನಸ್ತಾಪ ಇಲ್ಲ, ಒಂದು ಜಗಳ ಇಲ್ಲ, ಒಂದು ಕದನ ಇಲ್ಲ. ಇನ್ನೂ ಕೂಡ ಆತ್ಮೀಯವಾಗಿ ನಾವು ಇನ್ನೂ ಕೂಡ ಚೆನ್ನಾಗಿದ್ದೇವೆ. ಇನ್ನೊಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಆಲ್ರೆಡಿ ಗೊತ್ತಿದೆ ನಿಮಗೆ ಬಂಗಾರ ನಾಯಕರು ಯಾರಂದರೆ ಅವರು ಉದಯೋನ್ಮುಖ ಗಾಯಕರು ಹಾಗೂ ಒಳ್ಳೆಯ ಹಾಡುಗಾರರು. ಗುಂಡ್ಲುಪೇಟೆಯಲ್ಲಿ ಗಾಯನ ಕ್ಷೇತ್ರದಲ್ಲಿ ನಮ್ಮ ನಂಬರ್ 1 ಅಂದರೆ ಗುಂಡ್ಲುಪೇಟೆಯಲ್ಲಿ ಬಂಗಾರ ನಾಯಕರವರು. ಅವರು ಮತ್ತು ನಾನು ಮತ್ತು ರಾಜು ಹೊಸ್ಮನೆ ನಿಜವಾಗ್ಲೂ ಕೂಡ ನಾವು ನಿಜವಾಗ್ಲೂ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ, ಆದರೂ ಕೂಡ ಅಣ್ಣ ತಮ್ಮಿದ್ರಾಗಿ ಇಂದಿಗೂ ಕೂಡ ಚೆನ್ನಾಗಿದ್ದಾವೆ. ಈ ಡ್ರೆಸ್ಸನ್ನು ನೋಡಿ ನಿಮ್ಗೆ ಇದಾಗ್ಬೋದು. ಇವರು ರಂಗಾಯಣದಲ್ಲಿ ಒಳ್ಳೆ ಅದ್ಭುತವಾದಂಥ ನಟರು, ಒಂದು ಎರಡು ಸೀರಿಯಲಲ್ಲಿ ಕೂಡ ಮಾಡಿದ್ದಾರೆ ಮತ್ತು ನಾಟಕದಲ್ಲಿ ಅದ್ಭುತ ಕಲಾವಿದರು. ನೋಡೋಕೆ ಹಿಂಗಿದ್ದಾರೆ. ಇವತ್ತು ಏನೋ ಅವ್ರ ಊರಿನ ನಿಮಿತ್ತ ಬಂದು ಕೆಲಸಕ್ಕೆ ಹೋಗ್ತಾಯಿದ್ರು, ಅವತ್ತು ಕರೆದ್ಬಿಟ್ಟು ಮಾತಾಡಿಸ್ತಾ ಇದ್ದೀನಿ. ಅವರು ಭಾಳ ಬ್ಯುಸಿಲಿದ್ದಾರೆ, ಆದರೂ ಕೂಡ ಮಾತಾಡಿಸ್ತಾ ಇದ್ದೀನಿ. ಹಾಗಾಗಿ ಅವರ ಆತ್ಮೀಯತೆ ನಮಗೂ ಭಾಳ ಇಷ್ಟ ಆಯಿತು. ಹಾಗಾಗಿ ನಮ್ಮ ಸ್ನೇಹದ ಬಗ್ಗೆ ತಾವೇನು ಹೇಳ್ತೀರಿ ರಾಜು ಅವರೇ?
ಎಲ್ಲ ವೀಕ್ಷಕರಿಗೂ ನನ್ನ ಅಭಿನಂದನೆಗಳು. ಸುಮಾರು ಗುಂಡ್ಲುಪೇಟೆ ಈ ಭಾಗದಲ್ಲಿ ಇವರು ನನಗೆ ಸಿಕ್ಕಿ 25-30 ವರ್ಷ ಕಳೆದಿದ್ದೇವೆ. ಒಡನಾಟ ಬಹಳ ಅದು ಅತ್ಯುತ್ತಮ ಆಗಿ ಇದೆ. ಮತ್ತು ನಾವು ಹೀಗೆ ಒಂದು ನಮ್ಮ ಕನಸೇನಿದೆ ಅಂತ ಹೇಳಿದ್ರೆ ಹಾಡು ಹಾಡಬೇಕು ಮತ್ತು ಎಲ್ಲ ಕ್ಷೇತ್ರದಲ್ಲೂ ಒಂದು ನಮ್ಮಲ್ಲಿರ್ತಕ್ಕಂಥ ಕಲೆನ ಗುರುತಿಸ್ಕೋಬೇಕು ಅಂತ ನಾವು ಭಾಳಷ್ಟು ಇದನ್ನು ಟ್ರೈ ಮಾಡ್ತಾಯಿದ್ದೋ. ಅದು ಇವಾಗ ನಮಗೆ ಕರುಣೆ ಇವಾಗ ಈಡೇರ್ತಾ ಇದೆ.
ಆ ಆಸೆ ಇವಾಗ ಈಡೇರ್ತಾ ಇದೆ.
ಎಲ್ಲರಿಗೂ ಧನ್ಯವಾದ ಇರಲಿ. ಹಾಗೂ ನಮ್ಮ ಇನ್ನೊಬ್ಬರಾದಂಥ ಸ್ನೇಹಿತರು ಬಂಗಾರ ನಾಯಕರು ನಮಗೆ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸ್ತಕ್ಕಂಥ ವ್ಯಕ್ತಿನೇ ಅವರು. ಬಂಗಾರ ನಾಯಕರು ನಮ್ಮ ಗುಂಡ್ಲುಪೇಟೆಯಲ್ಲಿದ್ದಾರೆ. ಅವರು ಅತ್ಯುತ್ತಮ ಗಾಯಕರು. ನಮಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂತಹ ಒಂದು ವ್ಯಕ್ತಿ ಬಂಗಾರ ನಾಯಕರವರು. ಅವ್ರಿಗೂ ನಾವು ಧನ್ಯವಾದನ ಹೇಳ್ತಾ ಇದ್ದೀವಿ.
ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋನ ನಾನು ಸುಮಾರು ದಿವಸದಿಂದ ನಾನು ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಅವರು ಬ್ಯುಸಿ ಇರೋದ್ರಿಂದ ನಿನ್ನೆ ರಂಗಾಯಣದಿಂದ ಗುಲ್ಬರ್ಗನ ಯಾವುದು
ಹುಬ್ಳಿ.
ಹುಬ್ಬಳ್ಳಿಯಿಂದ ನಿನ್ನೆ ತಾನೇ ಆಗಮಿಸಿದ್ರು. ಹಾಗಾಗಿ ಇವತ್ತು ಕೂಡ ಅವರು ಬ್ಯುಸಿ ಇದ್ದರು. ಆದರೂ ಕೂಡ ಇವತ್ತು ಬನ್ನಿ, ಇವತ್ತು ನೀವು ಮಾತಾಡಿಸ್ಲೇಬೇಕು ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಹರಕೆ, ಆಶೀರ್ವಾದ ಸದಾ ನಮ್ಮ ಮೂರು ದಿಗ್ಗಜರು ಅಂತಂದರೆ ನಾನು, ಬಂಗಾರ ನಾಯಕರು ಮತ್ತು ರಾಜು ಹೊಸ್ಮನೆ, ನಮ್ಮ ಮೂರು ಜನ ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.